ಚಿನ್ನದ ಬೆಲೆ ಗಗನಕ್ಕೇರಿದೆ. ನಮ್ಗೆ ಯಾರಿಗೂ ಕೈಗೆಟುಕುವ ಸ್ಥಿತಿಯಲ್ಲೇ ಇಲ್ಲ ಅಂತ ಅನ್ಕೋತಾ ಇದೀವಿ ಅಲ್ವಾ ನಾವೆಲ್ಲ? ಹಾಗಾದ್ರೆ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಇವತ್ತು. ಚಿನ್ನದಲ್ಲಿ ಮೂರು ವಿಧಗಳಿವೆ ಅಂತ ನಿಮಗೆ ಗೊತ್ತಾ? ಅದರಲ್ಲಿ 24 ಕ್ಯಾರೆಟ್ ಗೋಲ್ಡ್ ಒಂದಾದರೆ, 22 ಕ್ಯಾರೆಟ್ ಗೋಲ್ಡ್ ಒಂದು, ಹಾಗೆ 18 ಕ್ಯಾರೆಟ್ ಗೋಲ್ಡು, ಮೂರು ವಿಧಗಳಲ್ಲೂ ನಮಗೆ ಚಿನ್ನ ಸಿಗುತ್ತೆ. 24 ಕ್ಯಾರೆಟ್ ಗೋಲ್ಡು 99.9% ಶುದ್ಧ ಚಿನ್ನವಾಗಿದ್ದು, ಇದು ಜನಸಾಮಾನ್ಯರ ಕೈಗೆ ಹೆಚ್ಚಿಗೆ ಸಿಗುವಂಥದ್ದಾಗಿಲ್ಲ. ಯಾಕೆಂದರೆ ಇದರಲ್ಲಿ ಹೆಚ್ಚಾಗಿ ಗೋಲ್ಡ್ ಬಿಸ್ಕೆಟ್ಸ್ ಹಾಗೆ ಗೋಲ್ಡ್ ಕಾಯಿನ್ಸ್ಗಳನ್ನ ತಯಾರು ಮಾಡಲಾಗುತ್ತೆ. ಇನ್ನು 22 ಕ್ಯಾರೆಟ್ ಗೋಲ್ಡ್ ಬಗ್ಗೆ ನೋಡೋದಾದರೆ, ಇದು 91.67% ಶುದ್ಧ ಚಿನ್ನ ಹಾಗೆ 8.33% ಬೆಳ್ಳಿ ಮತ್ತು ಇತರೆ ಲೋಹಗಳನ್ನ ಒಳಗೊಂಡಿರುತ್ತೆ. ಇದು ನಮ್ಮೆಲ್ಲರ ಕೈಗೆ ಎಟುಕುವ ದರದಲ್ಲಿದ್ದು, ನಾವೆಲ್ಲರೂ ತಗೊಳ್ಳೋ ಅಂಥದ್ದು ಇದನ್ನೇ ಆಗಿದೆ. ಇನ್ನು ಮೂರನೆಯದಾದ 18 ಕ್ಯಾರೆಟ್ ಗೋಲ್ಡ್ ಬಗ್ಗೆ ನೋಡೋದಾದರೆ, ಇದು 75% ಆಫ್ ಶುದ್ಧ ಚಿನ್ನ ಮತ್ತು 25% ಇತರೆ ಲೋಹಗಳನ್ನ ಒಳಗೊಂಡಿದ್ದು, ಇದು ಕೂಡ ಮಾರುಕಟ್ಟೆಯಲ್ಲಿ ಸುಲಭವಾಗಿ ಲಭ್ಯವಾಗಿದೆ.